ನೋಡಿ ದನಗಳ
ಹಾಂ ರೀ.
ಇವ ಆಳುಗಳು ಇರಾಕ ಶೆಡ್ ಬರ್ಸಿದೀವ.
ಹಾಂ ರೀ.
ಇದೊಂದು ಪಟ್ಟಿ ಗೊಂಜಾಳ ಐತಿ, ಅರಿಶಿನ ಐತಿ, ಆಮೇಲೆ ಅದು ಕಬ್ಬು ಐತಿ, ಆ ತೆಳಗು ಕಬ್ಬು ಐತಿ.
ಹಾಂ. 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 ಹಾಂ.
ನೋಡಿದಿ ಹೊಲ ಹೆಂಗೈತಿ?
ನೋಡಿ ಸಾವ್ಕಾರ, ಚಲೋ ಐತ್ರಿ,
ಹಾಂ, ಎಲ್ಲ ಬರೋಬ್ಬರಿ ಬೆಳ್ದೈತ್ಲೆ ಬೆಳೆ.
ಚಲೋ ಐತ್ರಿ
ನೀ ನಮ್ಮ ಹೊಲದಾಗ ಕುರಿ ಮೇಸಾಕ್ ಬಂದವ. ಏನ ಕುರಿ ಮೇಸಾಕ್ ಬಂದವ ನೀ? ನಮ್ಮ ಮನ್ಯಾಗ ನಮ್ಮ ತಂಗಿಗೆ ಕಣ್ಣಾಕ್ತೀನಿ. ಕಾಲ್ಮರಿ ಯಾವಾಗಲೂ ಮಾಡ್ನ್ಯಾಗ ಕಳಿಬೇಕು, ಅವತ್ನ ಓದ ಟೇಜ್ರ್ಯಾಗ ಇಡಂಗಿಲ್ಲ. ಏನು ಹೇಳು? ಟ್ರೇಜ್ರ್ಯಾಗ ಬಂಗಾರ ಇಡ್ತಾರ, ಕಾಲ್ಮರಿ ಇಡಂಗಿಲ್ಲ. ಕಸಬರ್ಗಿ ಮನಿ ಸ್ವಚ್ಛ ಮಾಡ್ಯಾಕ ಇಟ್ಕೋಬೇಕ, ಮನ್ಯಾಗ ಹೋದ ಜಗಲಿ ಮ್ಯಾಗ ಇಡಂಗಿಲ್ಲ.
ಸಾವ್ಕಾರ.
ನೀ ಅಂದ್ರೆ ಏನ, ನಿನ್ನ ಯೋಗ್ಯತೆ ಏನ, ಒಂದ್ ಸ್ವಲ್ಪ ವಿಚಾರ ಮಾಡಿದ್ದೆ ನೀ ನನ್ನ ತಂಗಿನ ಪ್ರೀತಿ ಮಾಡೋತ್ನ್ಯಾಗ?
ಸಾವ್ಕಾರ, ನಾನು ಇಲ್ಲಿ ಯಾಕೆ ಕರ್ಕೊಬಂದು ಅಲ್ಲಿ ಹೇಳ್ಬೇಕ್ರಲ್ಲ
<laughs> ಅಂದ್ರೆ ನನ್ನ ತಂಗಿ ಮುಂದೆ ನಿನ್ನ ಅಬ್ರು ತೆಗಿಬೇಕಾಗಿತ್ತೆ ಆಂಬಲ. ಆಕಿಗೆ ನಾ ಒಳ್ಳೆಯವತ್ತ ಗುರ್ತೈತಿ, ಕೆಟ್ಟವತ್ತ ಗುರ್ತಿಲ್ಲ. ಕೆಟ್ಟವತ್ತ ಹೇಳಿ ನಿನಗೆ ಅಟ್ಟ ತೋರಿಸ್ತೀನಿ, ನಾನು ನನ್ನ ತಂಗಿಗೆ ತೋರ್ಸಂಗಿಲ್ಲ. ಏನಂತ ಹೇಳಿ ಪ್ರೀತಿ ಮಾಡಿದೇವ್ ನೀ? ಹಾ, ನನ್ನ ತಂಗಿನ ಏನಂತ ಹೇಳಿ ಪ್ರೀತಿ ಮಾಡಿದೆ?
ಸಾವ್ಕಾರ. ಇದನ್
ಹಾ,
ಸಾವ್ಕಾರ ಬಡಿಬೇಡ
ಬಡಿಬ್ಯಾಡಲ್ಲೋ ಬೋಸಡಿ ಮಗನ.
ಸಾವ್ಕಾರ. ನಾನ
ಊರಾಗ ಸಾವ್ಕಾರಂದ ಹವಾ ಎಂತದೈತಿ ಗೊತ್ತೈತಿ ನಿಂಗ?
ಸಾವ್ಕಾರ, ನಾನ
ಹಾ, ಗೊತ್ತೈತಿ?
ಸಾವ್ಕಾರ ಹೊಡಿಬೇಡ
ಹೊಡಿಬೇಡಲ್ಲ, ನಿನ್ನ ಕಡಿತನ, ನಿನ್ನ ಕಡಿತನ ಇಲ್ಲಿ ಬಿಡಂಗಿಲ್ಲ ಒಟ್ಟ.
ಸಾವ್ಕಾರ, ಹೇಳು ಮಟ್ಟ ಕೇಳ ಸಾವ್ಕಾರ.
ಒಬ್ಬಕ್ಕೆ ತಂಗಿದ್ದಳು ನಂಗ, ಹ ಒಬ್ಬಕ್ಕೆ ತಂಗಿದ್ದಳು ನಂಗ, ಆಕಿನ ಮ್ಯಾಗ ಕಣ್ಣು ಹಾಕ್ತೀನಿ.
ಮನಸಾರ
ಹ್ಮ್,
ಸಾವ್ಕಾರ ಹೊಡಿಬೇಡ. ನಿಮ್ಮ ತಂಗಿಯಾಗೆ ನಾನು ಪ್ರೀತಿ ಮಾಡ್ಯಾಳ ಸಾವ್ಕಾರ.
ಹೊಡಿದಲ್ಲೋ ನಿನ್ನ ಕೊಂದು ಹೋಗಿತ್ನಿಲ್ಲಿ.
ಸಾವ್ಕಾರ, ನಿಮ್ಮ ತಂಗಿ ನಾನು ಪ್ರೀತಿ ಮಾಡ್ಯಾಳ.
ನನ್ನ ತಂಗಿ ಮಾಡ್ಲ್ಯೋ ಆಕಿಗೆ ತಿಳಿಯಂಗಿಲ್ಲ, ನಿನಗ್ ತಿಳಿತೈತಿಲ್ಲೋ? ಹಾ, ಒಬ್ಬ ಸಾಧಾರಣ ಮನುಷ್ಯ ನೀ, ಸಾವ್ಕಾರನ ಮನಿಗ್ ಕಣ್ಣು ಹಾಕ್ತಿ ಅಂದ್ರ ತಿಳಿಯಂಗಿಲ್ಲ, ತಿಳಿತೈತಿಲ್ಲ? ನಿನ್ನ ಪತ್ನಿ ಬಿಡಂಗಿಲ್ಲ ಒಟ್ಟ. ಸಾಯಿ ಇಲ್ಲೇ.
ಸಾವ್ಕಾರ, ನಿಮ್ಮ ತಂಗಿನ ಮದುವೆ ಆಗೋ ಮಟ್ಟ ಒಟ್ಟು.
ಬಿಡಂಗಿಲ್ಲ.
ನಿನ್ನಿಂದ ಒಟ್ಟ ಬಿಡಂಗಿಲ್ಲ.
ಸಾವ್ಕಾರ, ನಿಮ್ಮ ತಂಗಿ ಗುರ್ತಾಗಿಲ್ಲ, ನಿನಗೆ ನಾಟಕ ಇದ್ದಿರ್ಬೇಕ. ಆಕಿ ಫೋನ್ ನಾವು ಎಲ್ಲಿಂತ್ರ ಮಾತಾಡ್ತೋ ಆಕಿಗೆ ಎಲ್ಲ ಗುರ್ತೈತಿ, ಫೋನ್ ಚಾಲು ಐತಿ. ನಿಮ್ಮ ತಂಗಿಗೆ ನೀವು ಒಳ್ಳೆಯವಾಗಿರ್ಬೇಕ. ಆದ್ರೆ ಐತಲ್ಲ,
ಹೇಳಿ.
ನಿನ್ನ ಮನಸ್ಸಿಗೆ ನೀ ಒಳ್ಳೆಯವಾಗಿರ್ಬೇಕಾರೆ ಆಕಿಗೆ ಒಳ್ಳೆಯವಾಗಿರ್ಲಿ ನೀ.
ಅಣ್ಣ ಏನ್ ನಡ್ಯಾತೈತಿ ಅಣ್ಣ ಅಲ್ಲಿ? ಅಣ್ಣ ಬಡಿಬೇಡ ಅಣ್ಣ ಅವ್ರನ್ನ, ಅಣ್ಣ ಹೊಡಿಬೇಡ ಅಣ್ಣ, ನಿನ್ ಕಾಲ್ ಬೀಳ್ತಾನ ಅಣ್ಣ, ಹೊಡಿಬೇಡ.
ಇಲ್ಲಿ ನಡಿಯಲ್ಲ, ನನ್ನ ತಂಗಿ ಗುರ್ತಾಕಂಗ್ ಮಾಡಿದ್ಯಲ್ಲ.
ನಮ್ಮ ಅಣ್ಣ ನನ್ನ ಮೋಸ ಮಾಡಿದ್, ನನಗ್ ನಂಬಿಸ್ ನಮ್ಮ ಅಣ್ಣ ಮೋಸ ಮಾಡಿದ್. ನನಗೆ ಜೀವನನ ಬ್ಯಾಡ್, ನನಗ್ ನನಗೆ ಜೀವನ ನನಗ್ ಏನು ಬ್ಯಾಡ್, ನನಗೆ ಜೀವನಾನು ಬ್ಯಾಡ್, ನನಗೆ ಏನು ಬ್ಯಾಡ್ ನನಗ್.
ಆಕಿನ ಹಿಂದಾರು ನಾಳ್ಯಾರು ನಾ ಸತ್ರು ನನ್ನ ಜೀವ ಆದ್ರೂ ಐತಲ್ಲ, ಆಕಿನ ಒಟ್ಟ ಬಿಡಂಗಿಲ್ಲ. ಒಯ್ಯಾವ ಅಂದ್ರೆ ಒಯ್ಯಾವನ ನಿಮ್ಮ ತಂಗಿನ.
ವಯವ ವಯಕ್ಕೆ ಗಪ್ಪ
ಇಂದ ನಾನು ಕೊಲ್ಲ ಬೇಕಾರ
ಕೊಲ್ಲುದ ಮಾಡ್ತೀನಿ ಗಪ್ಪ.
ಬೇಕಾರ ಇಂದ ನಿಂದಾಗ್ಲಿ, ಬೇಕಾರ ನಂದಾಗ್ಲಿ.
ಹಲೋ, ಏ ಚಿದಾ, ಅವ್ನ್ ಎಲ್ಲಪ್ಪನ ಕರ್ಕೊಂಡ್ ಬಾರ ಇಲ್ಲಿ ಹೊಲಕ, ನಮ್ಮ ಮನಿ ಕೆಳಗ ಜಲ್ದಿ ಬಾ. ಅವ್ನ್ ನಮ್ಮ ಮನಿಗ್ ಬಂದಿದ್ಲ, ಅವ್ನ್ ಹಿಡ್ದನ್ ಬಾ ಇಲ್ಲಿ. ಹ್ಮ್ ಬಾ. ಹಾರ್ಯಾಡ, ಅವ್ರು ಬರು ತಕ್ಕ ಎಟ್ ಹಾರ್ಯಾಡ್ದೈತ್ ನೋಡ, ಹಾರ್ಯಾಡ್ ನಿಂದ ನಿಂದು ಒಮ್ಮೆ ತಿಂಡಿ ತಿಳಿಲಿ.
ಸಾವ್ಕಾರ, ನೀ ನೂರು ಮಂದಿನ ಕರ್ಸ, ಬಗ್ಗು ಮಗನ ಅಲ್ಲ ಮತ್ತ.
ಹಾ, ಬಗ್ಗು ಮಗ ಅಲ್ಲ, ಹೆಂಗ್ ಬಗ್ಗಿಸ್ತಾರ ನೋಡಕತ್ತಲ್ಲ.
ಹಾ ನೋಡೋಣ.
ಸುಮ್ಮ ಇಲ್ಲ ಅವ್ರ ಊರಾಗ ಹೆಸರು ಮಾಡ್ಯಾರ ಬಡ್ದ್ಯಾಟ ಕತೆ ಹೇಳಿ.
ಹಾ
ನಿಂದ ತೀರ್ಸ್ಕೋ ಅವ್ರು ಬರ್ತಕ.
ಸಾವ್ಕಾರ, ನೀ ಎಲ್ಲಾರ ನಿಮ್ಮ ತಂಗಿ ರೊಕ್ಕಕ್ಕೆ ಆಸೆ ಪಡಾತಿರ್ಬೇಕ, ನನ್ ತಾಕ ರೊಕ್ಕಿಲ್ಲ, ಹಂಗಿನ ಪ್ರೀತಿ ರಾಣಿ ಹಂಗ ಸಾಕ್ತಾನ.
ಏನ ರಾಣಿ ಹಂಗ ಸಾಕ್ತಿಯೋ ನೀನ, ಊರ್ ಊರ್ ತಿರ್ಗ್ಯಾಡ್ತಿ.
ಊರ್ ಊರ್ ತಿರುಗ್ಯಾಡವ ಕರ್ಯ, ಊರ್ ತಿರುಗ್ಯಾಡ ಅಷ್ಟ್ ಕೇವಲ ನೋಡ್ಕೋಬೇಡ ಸಾವ್ಕಾರನೇ. ನಿನ್ನ ಮನ್ಯಾಗ ದುಡ್ಡು ಇದ್ದಟ ನನ್ನ ಕುರಿದಾವ.
ಕುರಿ
ಹಾ
ನೂರ
ನೀ ಬ್ಯಾಂಕ್ನ್ಯಾಗ ನಿನ್ನ ಊರಾಗ ಬ್ಯಾಂಕ್ ಇದ್ದಿರ್ಬೇಕ, ನನ್ನ ನೂರು ಬ್ಯಾಂಕ್ ಅದಾವ ನಡುದಾಡುವ.
ಒಂದೊಂದು ಬ್ಯಾಂಕ್ನ್ಯಾಗ ನಾನು ರೊಕ್ಕ ಎಷ್ಟದ ಕೇಳಿ ಬರೋಗ್ ನೀ. ನಿಂದ ಕುರಿ ವಿಷಯ ಹೇಳಕಿತ ಆಮೇಲೆ.
ನೀ ರೊಕ್ಕದ ಗಮನ್ಯಾಗ ನಿನ್ನ ತಂಗಿನ ಎಲ್ಲಾರು ಶ್ರೀಮಂತರ ಕೊಡ್ತಾನಂತ ಅಂತ ತಿಳ್ಕೊಂಡಿರ್ಬೇಕರ್ಯ. ಆಕಿ ನಾನು ಪ್ರೀತಿ ಮಾಡ್ಯಾಳ, ಆಕಿ ನಾ ಪ್ರೀತಿ ಮಾಡ್ಯಾನ.
ಹ್ಮ್
ನನ್ನಾಟ್ ಸುಖವಾಗಿ ಬ್ಯಾರೆ ಜೋಡಿ ಇದ್ರ ಹೇಳಿದ್ದು ಕೇಳ್ತಾನ.
ಹಾ, ಇದ ಪ್ರೀತಿ ಮಾಡಕ್ ಅಟ್ಟ ಚಂದ ಐತಿ ನಿಮ್ಮದ. ನಾಳೆ ಮದ್ವೆ ಆದ್ಬೇಕು ಹೊಟ್ಟಿ ತುಂಬಿಸ್ಕುದಿರ್ತೈತ್ಲೆ, ಅವಾಗ ತಿಳಿತೈತಿ ಅಕ್ಕಿಗೆ.
ಸಾವ್ಕಾರ ಎಲ್ಲಾರನ್ನ ಬ್ಯಾರೆ, ಆದ್ರೆ ಈ ಕುರಿಕಾಯಿ ಹುಡುಗನ ಬ್ಯಾರೆ.
ಹಾ, ಓಹೋ ಹೋ, ನಾನು ಜಗತ್ತು ತಿರುಗಾಡ್ತೀನಲ್ಲ, ನೀನಂತ ಅವ್ರನ್ನ ಭಾಳ ಮಂದಿ ನೋಡಿನ್ಯ.
ನೋಡಿರ್ಬೇಕು ಸಾವ್ಕಾರ, ನೀ ಇಲ್ಲ ಅನ್ನಂಗಿಲ್ಲ.
ಹಾ,
ಆದ್ರ ನನ್ನ ತಾವ್ ನಿನಗೆ ಎಲ್ಲಿ ಭೇಟಿಯಾಗಿಲ್ಲ ಸಾವ್ಕಾರ.
ಇನ್ ಭೇಟಿ ಆಗಲ್ಲ.
ನಿನ್ನ ಮನಿಗ್ ಒಂದ್ ನಾಯಿ ಕೂನಿ ಸರಿ ಬರಂಗಿಲ್ಲ. ಆದ್ರ ತಂಗಿ ಜೋಡಿ ಕೂತ್ ಮನ್ಯಾಗ ಕೂತ್ ಎದ್ದು ಹೋಗಿದ್ ಮಗನ.
ನನ್ನ ಮುಂದೆ ಭಾಳ ಮಾತಾಡಬೇಡ.
ನೀ ಎತ್ ಬೇಕಾದಂಗ ಸಾವ್ಕಾರ, ನಾ ನಿನ್ನ ಮ್ಯಾಲ ಯಾಕೆ ಕೈ ಐತಿ ಅಟ್ಟ ತಿಳ್ಕೊ. ಒಂದ್ ಕೈ ಐತಿ ಅಂದ್ರ ಸಾವ್ಕಾರ ಯಾವಾರ ಚೇಂಜ್.
ಎತ್ತೆರೆ ನೋಡಮ್ಮಿ,
ನೀನ್ ನಿಮ್ಮ ತಂಗಿ ಪ್ರೀತಿಗಾಗಿ ನಿನ್ನ ಮ್ಯಾಲ ಕೈ ಒಂದೇ ಐತಿಲ್ಲ ನಾ
ಏ ಎತ್ತೆರೆ ನೋಡಮ್ಮಿ,
ಐತರ ಸಾವ್ಕಾರ ಉಳಿಯಂಗಿಲ್ಲ ನೀ.
<laughs> ನೀನ ಉಳಿಯಂಗಿಲ್ಲ.
ಹಾ,
ನನ್ನ ಮ್ಯಾಗ ಏನ್ ಕೈ ಎತ್ತಿ
ನೀ ನಾ ಒಂದ್ ಕೈ ಐತಿ ಅಂದ್ರ ನೀ ಒಟ್ಟ ಉಳಿಯಂಗಿಲ್ಲ. ನಾ ಯಾಕೆ ಬಿಡಾತನೋ ನಿಮ್ಮ ತಂಗಿ ಸಂಬಂಧಾಗಿ ಬಿಡಾತನ.
ಇದನ್ನ? ಹ್ಮ್, ನಾನು ನನ್ನ ತಂಗಿ ಸಲಾಗೆ ನೀನು ಕೊಲ್ಲಾಕ್ತೇನಿ. ನೀ ಇನ್ ನಾಳಿಂದ ಇದ್ರಲ್ಲ, ಇನ್ ಐದು ಮಿನಿಟ್ನ್ಯಾಗ
ಕರಸು ಸಾವ್ಕಾರ, ಕರಸು. ಯಾರ ಮಂದಿನ ಕರಸ್ತಿ ಕರಸ್, ಎಟ್ ಮಂದಿನ ಕರಸ್ ಕರಸ.
ಬರ್ರೋ ಹುಲಿಗೋರ ಬರ್ರಿಲ್ಲ.
ಇಡೀ ಊರ್ ನೀರ್ ಕುಡ್ದ ಬೆಳೆದ ಮಗಾನ ನೀ ಸಾವ್ಕಾರ.
ಬಂದ್ರ ತೋರ್ಸಕ್ಕಿತ್ತ ನಿನ್ನ ತಿಂಡಿ, ನಿನ್ನ ತಿಂಡಿ ಇಲ್ಲಿ ತೋರ್ಸಕ್ಕಿತ್ತ ನಮ್ಮ ಹುಲಿಗಳ ಮುಂದೆ.
ಒಂದ ಊರ್ ನೀರ್ ಕುಡ್ದಿರ್ಬೇಕ. ಆದ್ರ ಈ ಕುರುಬರ ಹುಡುಗ ಇಡೀ ಕರ್ನಾಟಕ ನೀರ್ ಕುಡ್ದ್ ಬ್ಯಾದಾನ.
<laughs> ಆದ್ರ ಇಲ್ಲಿ ನೀರ್ ಕುಡ್ದಿಲ್ಲ ನೀ, ಈಗ ಕುಡಿಸ್ತೀವಿ ನನಗ, ಈಗ ಕುಡಿಸ್ತೀವ.
ಕರಸ್.
ಬರ್ಯೋ ಬಂದ್ರ ಈ ಮಗಂದ ತಿಂಡಿ ಹೆಚ್ಚಾಗೈತಿ ಬರ್ರಿ.
ಸಾವ್ಕಾರ ಯಾವ ಇವ?
ಇವನು ನಮ್ಮ ಮನಿಗೆ ಬಂದು ಹೋದವ ಕಳ್ಳ ಬೆಕ್ಕಿನ ಗಟ್ಲೆ ನುಗ್ಗ್ಯಾನ.
ನಿಮಗ್ ಹೆಂಗ್ ಸಿಕ್ರಮ್ಮ?
<laughs> ನಾ ಅದನ್ನ ಬುದ್ಧಿ ಉಪಯೋಗಿಸೀನಿ. ನಿಮಗ ಹತ್ತು ಹತ್ತು ಎಕರೆ ಹೊಲ ಬರ್ದು ಕೊಡ್ತನ, ಈ ಮಗನಿಂದ ಮಣ್ಣು ಕೊಡ್ಬೇಕಿಲ್ಲಿ.
ಹತ್ತು ಎಕರೆ.
ಹತ್ತು ಎಕರೆ ಹೊಲ ಬರ್ದು ಕೊಡ್ತನ, ಇಲ್ಲಿ ಹೊಲದಾಗ ಮಣ್ಣಾಗಿರ್ಬೇಕು ಇವ ಮಗ. ಒಟ್ಟ ಬಿಡ್ಬೇಡ.
ಅಯ್ಯೋ ಅಯ್ಯೋ, ನನ್ನ ಸಲುವಾಗಿ ಅವ್ ಬಡಸ್ಕೊಂಡು ಸಾಯೋ ಪರಿಸ್ಥಿತಿಗೆ ಬಂದ. ಅಣ್ಣ, ಯಾಕಣ್ಣ ಈ ತರ ಮಾಡಿದಣ್ಣ ನನಗ? ನಿನ್ ಕಡೆಗೂ ನಿಂದ ನರಿ ಬುದ್ಧಿ ತೋರ್ಸಿದ್ಲಣ್ಣ. ಎಲ್ಲಾರು ಮಾತಾಡ್ತಿದ್ರಣ್ಣ ನಿನ್ನ ಬಗ್ಗೆ, ನಿಮ್ಮ ಅಣ್ಣ ಸರಿ ಇಲ್ಲ, ನಿಮ್ಮ ಅಣ್ಣ ಸರಿ ಇಲ್ಲತ್ತ. ಆದ್ರೂನು ನಾನ್ ನಂಬಲಿಲ್ಲ. ಆದ್ರ ನೀನ್ ನನ್ನ ಜೀವನಕ್ಕ ಬೆಂಕಿ ಇಡ್ತಿ ಅಂತ ನಾ ಅನ್ಕೊಂಡಿಲ್ಲ ನನ್ನ. ಅಯ್ಯೋ ದೇವ್ರ, ನಾ ಹೆಂಗ ಕಾಪಾಡ್ಲಿ ಅವನ್ನ? ನನ್ನಿಂದ ಇಂಥ ಪರಿಸ್ಥಿತಿ ಬತ್. ನಾ ಹೆಂಗಾರ ಮಾಡಿ ಉಳಿಸ್ಕೋಬೇಕು ಅವನ. ನಾ ಹೆಂಗ್ ಉಳಿಸ್ಕೊಲಿ ಆದ್ರ ಅವನು?
ಏ ಸಾವ್ಕಾರ,
ಸಾಯಿಲವ ಸಾಯಿಲವ ಮಗ ಬದುಕಬಾರ್ದ.
ನಮ್ ಸಾವ್ಕಾರ ವಿಷಯಕ್ ಬಂದ್ರ ಹಿಂಗ.
ಸತ್ತು ನೋಡ ಮಗ. <laughs> ಸಾವ್ಕಾರನ ಸಹವಾಸ ಮಾಡ್ರೆ ಏನಾದತಿ ಅನ್ನೋದು ಗುರ್ತಾಗ್ಬೇಕು ಪ್ರತಿಯೊಬ್ಬರಿಗೆ.
ನಡ್ರಿ ಅಲ್ಲಿ ಕನ್ಕಿ ಗೂಡ್ ತಕ್ ಹೋಗಿ ನೀವು. ಹಿಡ್ರಿ ಹಿಡ್ರಿ ಅಲ್ಲಿ ಕನ್ಕಿ ಗೂಡ್ ತಕ್ ಹೋಗಿ ನೀವು.
ಸಾವ್ಕಾರ, ಇಲ್ಲಿ ಎಲ್ಲಿ ಸಮಯ ಬೇಡ, ನೀನ ಹೋಗ.
ಹಾ
ನಾವ್ ಅಲ್ಲಿ ಹಾಳ ಬಾಯಿ ಐತ್ಲ, ಈ ಮಗನ ಮಣ್ಣ ಕೊಟ್ಟು ಬರ್ತೋ ನಡಿನಿ.
ಹಾ ಅಟ್ ಮಾಡ್ತೀರಿ?
ನಡಿ, ಮತ್ ಹತ್ತು ಎಕರೆದ ಪಾಲ್ಟ್ ಮಾಡಿಪ್ಪ.
ನಾನು ಜೀವ ಕೊಡ್ತೀನವ್ರಿ ನಿಮಗ.
ಹಾ, ನಾವು ಮಣ್ಣು ಕೊಟ್ಟು ಬರ್ತೋ ನಡಿ.
ಸಾವ್ಕಾರ, ಹಂಗೂ ನನ್ನ ಮರಿಬ್ಯಾಡ್ರ.
ಇಲ್ಲಳು ಮಗನ.
ನಾನು ನಾ ಇನ್ನು ಬದುಕಂಗಿಲ್ಲೇನು? ನನಗ ಅವ ಇಲ್ದ ಜೀವನ ನನಗ್ ಬೇಕಾಗಿಲ್ಲ. ನನಗಿಷ್ಟು ಮೋಸ ಮಾಡ್ತೇತ ನಾ ಅನ್ಕೊಂಡಿಲ್ಲ ನನ್ನ.
ಅವ್ನ್ ಹೊತ್ತುಗಿನೂ ಏರೇ ಜೀವ ಪಾವದ ಅವನ ನೋಡ. ತುಳಿ ಕುತ್ತಿಗೆ ಮ್ಯಾಗ ಹಿಂಗ್ ತುಳಿ ಹಿಂಗದ ತುಳಿ.